Hi friends, welcome to Pavi's kitchen. ಇವತ್ತು ಸಂಡೇ ಆಗಿದ್ದರಿಂದ ನಾವು ರಾಯರ ದರ್ಶನ ಮಾಡ್ಕೊಂಡು ಬರೋಣ ಅಂತ ಹೋಗಿದ್ವಿ. ಸೊ ಯಾವ ಥರ ಇತ್ತು ನಮ್ಮ ದಿನ, ನಾವು ಎಲ್ಲಿರೋ ರಾಯರ ದೇವಸ್ಥಾನಕ್ಕೆ ಹೋಗಿದ್ವಿ ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತೀನಿ. ಸೊ ನಾವು ಫಸ್ಟ್ ಮಾರ್ನಿಂಗ್ ಒಂದು 11 ಗಂಟೆಗೆ ಮನೆ ಬಿಟ್ವಿ. ಅಲ್ಲಿಂದ ದೇವಸ್ಥಾನಕ್ಕೆ ಹೊರಟ್ವಿ. ಫುಲ್ ನಮ್ಮ ಫ್ಯಾಮ್ಲಿಯವ್ರು, ನಮ್ಮಮ್ಮ, ಅಪ್ಪ, ನಮ್ಮ ಅತ್ತೆ, ಮಾವ, ನಮ್ಮ ತಾತ ಎಲ್ಲ ಬಂದಿದ್ದರು. ಸೊ ನಾವು ಹೋಗಿದ್ದು ಕಾಮಧೇನು ಕ್ಷೇತ್ರ ಅಂತ ಮಾಚೋಹಳ್ಳಿ ಹತ್ರ ಇರೋದು. ನಿಮಗೆ ನಾನು ಲೊಕೇಶನ್ನ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ಇದು ಬಂದು ನೋಡಿ, ಎಂಟ್ರೆನ್ಸಲ್ಲಿ ನಾವು ಹೋಗಿ 2 ಇಯರ್ಸ್ ಆಗಿತ್ತು, ಇದು ಸೆಕೆಂಡ್ ಟೈಮ್ ಹೋಗ್ತಿರೋದು. ಸೊ ಎಂಟ್ರೆನ್ಸಲ್ಲಿ ರಾಯರ ದರ್ಶನ ವಿಗ್ರಹ ಅಲ್ಲೇ ಇಟ್ಟಿದ್ರು, ಹೊಸ್ದಾಗಿ ಕಟ್ಟಿದ್ದಿದ್ದದೆಲ್ಲ. ಇದು ನೋಡಿ ಎಂಟ್ರೆನ್ಸು, ಸೇಮ್ ಮಂತ್ರಾಲಯ ಯಾವ ಥರ ಇದೆಯೋ ಅದ್ರ ಥರನೇ ಕಟ್ಟಿದ್ದಾರೆ ಆಲ್ಮೋಸ್ಟು. ತುಂಬ ದೊಡ್ಡದಾಗಿಯೇ ಇದೆ ದೇವಸ್ಥಾನ, ತುಂಬ ಚೆನ್ನಾಗಿದೆ. ಸೊ ಯಾರ್ಯಾರು ಇನ್ನೂ ಈ ದೇವಸ್ಥಾನಕ್ಕೆ ಹೋಗಿಲ್ಲ, ಹೋಗಿ ರಾಯರ ದರ್ಶನನ ಮಾಡ್ಬೋದು. ಇಲ್ಲಿ ಹೋಗಿದ ತಕ್ಷಣ ಒಂದು ರಾಯರ ಫೋಟೋನ ಇಟ್ಟಿದ್ದಾರೆ. ಅಲ್ಲಿ ಯಾರ್ಯಾರು ತುಪ್ಪದ ದೀಪ ಹಚ್ತಾರೋ ಅವ್ರಿಗೆಲ್ಲ ಇಲ್ಲಿ ವ್ಯವಸ್ಥೆ ಮಾಡಿದ್ದಾರೆ. ನಾವು ಕೂಡ ತುಪ್ಪದ ದೀಪ ಹಚ್ಚಿ ಇಲ್ಲಿ ಒಂದು 20 ನಿಮಿಷ ಅಷ್ಟು ಇಲ್ಲೇ ಇದ್ವಿ ನಾವು. ಇಲ್ಲಿ ದೀಪ ಎಲ್ಲ ಹಚ್ಚಿ ಆದಮೇಲೆ ದೇವಸ್ಥಾನ ಅಂದರೆ ಮೇನ್ ದೇವಸ್ಥಾನಕ್ಕೆ ಹೋದ್ವಿ. ಇಲ್ಲಿ ದೀಪ ಎಲ್ಲ ನಿಮ್ಗೆ ಇಲ್ಲೇ ಸಿಗುತ್ತೆ. ಸೊ ಯಾರ್ಯಾರು ಇನ್ನೂ ಇಲ್ಲಿ ಬಂದಿಲ್ವೋ ಬಂದು ರಾಯರ ದರ್ಶನನ ಮಾಡ್ಬೋದು. ಇದು ನೋಡಿ ಮೇನ್ ದೇವಸ್ಥಾನ ಎಂಟ್ರೆನ್ಸಲ್ಲೇ ಕಾಮಧೇನುನ ಇಟ್ಟಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ ದೇವಸ್ಥಾನ ಅಂದರೆ, ಎಷ್ಟೇ ಟೆನ್ಷನ್ ಇದ್ರೂ ನಿಮ್ಮ ಮೈಂಡ್ ಅಷ್ಟು ಫ್ರೀ ಆಗೋಗುತ್ತೆ. ತುಂಬ ಚೆನ್ನಾಗಿದೆ ದೇವಸ್ಥಾನ. ಯಾರ್ಯಾರು ಮಂತ್ರಾಲಯಕ್ಕೆ ಹೋಗೋಕ್ಕೆ ಆಗಲ್ಲ, ತುಂಬ ದೂರ ಅನ್ನೋರು ಈ ಥರ ಇಲ್ಲಿ ಈ ದೇವಸ್ಥಾನಕ್ಕೆ ಬಂದು ದರ್ಶನ ಮಾಡ್ಬೋದು. ನೋಡಿ ಸೇಮ್ ಮಂತ್ರಾಲಯ ಯಾವ ಥರ ಇದೆಯೋ ಅದೇ ಥರನೇ ಆಲ್ಮೋಸ್ಟ್ ಸೇಮ್ ಆಗೇನೆ ಇದೆ. ನೋಡಿ ಸುತ್ತ ಬೃಂದಾವನದ ಸುತ್ತ ಅಲ್ಲಿ ಯಾವ ಥರ ಜಾಗ ಇದೆ ಪ್ರದಕ್ಷಿಣೆ ಎಲ್ಲ ಹಾಕೋಕ್ಕೆ ಅದೇ ಥರನೇ ಕಟ್ಟಿದ್ದಾರೆ. ನೋಡಿ ರಾಯರು ಸೇಮ್ ಅದೇ ಥರ ಇದೆ. ಸೊ ಇನ್ನು ಯಾರ್ಯಾರು ಈ ದೇವಸ್ಥಾನಕ್ಕೆ ಹೋಗಿಲ್ವೋ ಹೋಗಿ ರಾಯರ ದರ್ಶನ ಮಾಡಿ, ಎಲ್ರಿಗೂ ರಾಯರ ಆಶೀರ್ವಾದ ಇರಲಿ ಅಂತ ನಾನು ಬೇಡ್ಕೋತೀನಿ.
ಇಡೀ ವಾರ ನೀವು ಕೆಲಸ ಅಂತ ಎಲ್ಲ ಸುಸ್ತಾಗಿರ್ತೀರ. ಭಾನುವಾರ ಕೂಡ ನೀವು ಈ ಜಾಗನ ಒಂದು ಅರ್ಧ ದಿನದಲ್ಲಿ ಹೋಗಿ ಬರ್ಬೋದು. ಈಗ ಪಕ್ಕದಲ್ಲಿ ಗೋಶಾಲೆ ಕೂಡ ಮಾಡಿದ್ದಾರೆ. ಇದೆಲ್ಲ ಹೊಸದಾಗಿ ಮಾಡಿದ್ದಾರೆ. ನಾವು ಲಾಸ್ಟ್ ಟೈಮ್ ಹೋದಾಗ ಇವೆಲ್ಲ ಏನೂ ಇರಲಿಲ್ಲ. ಇನ್ನು ಕನ್ಸ್ಟ್ರಕ್ಷನ್ ಕೂಡ ನಡೀತಾ ಇದೆ ಸೈಡಲ್ಲಿ. ಆ ಪಕ್ಕದಲ್ಲಿ ಸಾಯಿಬಾಬಾ ದೇವಸ್ಥಾನ ಕೂಡ ಇದೆ. ನೀವು ಅಲ್ಲಿ ಕೂಡ ಹೋಗಿ ದರ್ಶನ ಮಾಡ್ಕೊಂಡು ಬರ್ಬೋದು.